ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶಕ್ತಿಶಾಲಿ ಆಕರ್ಷಣಾ ತಂತ್ರ. ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮವರು ಶಾಶ್ವತವಾಗಿ ನಿಮ್ಮ ಜೊತೆಯಲ್ಲೇ ಇರ್ತಾರೆ ವೀಕ್ಷಕರೇ. ಹೌದಾ? ಶಕ್ತಿಶಾಲಿ ಆಕರ್ಷಣೆ ವೀಕ್ಷಕರೇ, ನೀವು ಇಷ್ಟಪಟ್ಟಿರುವಂಥ ಹೆಂಡತಿ ನಿಮ್ಮಿಂದ ದೂರ ಆಗಿರ್ಬೋದಾ, ಅಥವಾ ನಿಮ್ಮ ಸ್ತ್ರೀ, ನಿಮ್ಮ ಹುಡುಗಿ, ಪ್ರಿಯತಮಿ ನೀವು ಬೇಡ ಅಂತ ಕೈ ಬಿಟ್ಟಿರ್ಬೋದು ವೀಕ್ಷಕರೇ. ಅವರು ಸ ತಕ್ಷಣವೇ ನಿಮ್ಮ ಕೈ ವಶ ಮಾಡ್ಕೋಬೋದು ವೀಕ್ಷಕರೇ. ಶಾಶ್ವತ ಸಾಯೋ ತನಕ ನಿಮ್ಮ ಅವರು ನಿಮಗೆ ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಬ ಮಡಿಕೆ, ಹೌದಾ, ಮಣ್ಣಿನ ಮಡಿಕೆ, ಚಿಕ್ಕದಾದ ಒಂದು ಮಣ್ಣಿನ ಮಡಿಕೆ ಒಳಗಡೆ ಕುಂಕುಮ, ಯಾವುದು? ಕೆಂಪು ಕುಂಕುಮ, ಹೌದಾ? ನಾಲ್ಕು ಲಿಂಬೆ ಹಣ್ಣು, ಹೌದಾ? ಲಿಂಬೆ ಹಣ್ಣಿನ ಮೇಲೆ ಆ ಕುಂಕುಮನ ಹಚ್ಚಬೇಕು, ಹೌದಾ? ಹಚ್ಚಿಬಿಟ್ಟು ವೀಕ್ಷಕರೇ, ಆ ನಾಲ್ಕು ಲಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೀಬೇಕು. ಬರೆದುಬಿಟ್ಟು ವೀಕ್ಷಕರೇ, ನೀವು ಆ ನಾಲ್ಕು ಲಿಂಬೆ ಹಣ್ಣಿನ ಲಿಂಬೆ ಹಣ್ಣಿಗೆ ನೀವು ನಾಲ್ಕು ಸೂಜಿಯನ್ನು ಚುಚ್ಚಬೇಕು. ಚುಚ್ಚಿಬಿಟ್ಟು ಒಂದು ಕಪ್ಪು ದಾರ ತಗೊಳ್ಳಿ. ಕಪ್ಪು ದಾರವನ್ನು ಆ ಸೂಜಿಗೆ ಪೋಣಿಸ್ಬೇಕು, ನಾಲ್ಕು ಲಿಂಬೆಹಣ್ಣಿಗೆ ಪೋಣಿಸ್ಬಿಟ್ಟು ವೀಕ್ಷಕರೇ, ನಾಲ್ಕು ಲಿಂಬೆಹಣ್ಣನ್ನ ಒಂದು ಲಿಂಬೆಹಣ್ಣು ನಿಮ್ಮ ಮನೆ ಮುಂದೆ ಕಟ್ಟಿ, ಎಲ್ಲಿ? ಬಾಗಿಲಿನ ಮುಂದೆ. ಮತ್ತೊಂದು ನಿಮ್ಮ ಮನೆ ದೇವರ ಗುಡಿಯಲ್ಲಿ ಕಟ್ಟಿ, ಹೌದಾ? ಮ ವೀಕ್ಷಕರೇ, ಮತ್ತೆರಡು ವೀಕ್ಷಕರೇ, ಉಳಿದಿರುವ ಮತ್ತೆರಡು ಲಿಂಬೆಹಣ್ಣು ವೀಕ್ಷಕರೇ, ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ ಅವರ ಮನೆಯಲ್ಲಿ ಹೆಸರು ಬನ್ನಿ ವೀಕ್ಷಕರೇ. ಮನೆ ಮೇಲೆ, ಮನೆಯ ಆಚೆ, ಮನೆ ಅಕ್ಕಪಕ್ಕದಲ್ಲಿ ಹೆಸರು ಬನ್ನಿ. ಮತ್ತೊಂದು ವೀಕ್ಷಕರೇ, ಹಾಗೆ ಅವರ ಮನೆ ಅಕ್ಕಪಕ್ಕದಲ್ಲಿರುವ ಗುಡಿ ದೇವಸ್ಥಾನದ ವೀಕ್ಷಕರೇ ಅಲ್ಲಿ ಇಟ್ಟು ಬನ್ನಿ. ಆ ಇಟ್ಟಿರುವಂಥ ವೀಕ್ಷಕರೇ ಲಿಂಬೆಹಣ್ಣು ಮೂರು ದಿನ ಆ ಜಾಗದಲ್ಲಿ ಇದ್ದರೆ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ನಾಲ್ಕನೇ ದಿನಕ್ಕೆ ವೀಕ್ಷಕರೇ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತಾರೆ ವೀಕ್ಷಕರೇ. ಇದೊಂದು ಸುಲಭ ತಂತ್ರ ವೀಕ್ಷಕರೇ. ಇದು ತಂತ್ರ ಯಾವಾಗ ಮಾಡಿ ವೀಕ್ಷಕರೇ? ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ರಾತ್ರಿ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.